Hello everyone, welcome to my YouTube channel. ಸಮಾಜ ವಿಜ್ಞಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ model question paper, Kannada medium paper ಇದು ಸಮಾಜ ವಿಜ್ಞಾನ. ಈ ಒಂದು ಪೇಪರ್ಗೆ ಆನ್ಸರ್ ಫಸ್ಟ್ ಮೇನಲ್ಲಿ multiple choice questions eight questions ಇರುತ್ತೆ. ನೀವು ಸೋಷಿಯಲ್ನ ನೀವು ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂದರೆ ಟೆಕ್ಸ್ಟ್ ಬುಕ್ನ ನೀವು ಜಾಸ್ತಿ ರೆಫರ್ ಮಾಡಬೇಕಾಗುತ್ತೆ. ಯಾಕಂದರೆ choose the correct answer type ಎಲ್ಲ ಟೆಕ್ಸ್ಟ್ ಬುಕ್ಕಿಂದನೇ ಅವ್ರು ನಿಮಗೆ ಕೇಳಿರ್ತಾರೆ. ಫಸ್ಟ್ ಮೇನ್ಗೆ ಆಪ್ಷನ್ ಎ ಆನ್ಸರ್, ಸೆಕೆಂಡ್ ಮೇನ್ಗೆ ಆಪ್ಷನ್ ಸಿ ಆನ್ಸರ್. ಆನ್ಸರ್ನ ಬರಿಬೇಕಾದ್ರೆ ಆಪ್ ಆಪ್ಷನ್ ನಂಬರ್ನ ಕೂಡ ಹಾಕಿ ಬರೀರಿ. ನೆಕ್ಸ್ಟ್, ವಿಶ್ವಸಂಸ್ಥೆ ಪ್ರಧಾನ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಫೋರ್ತ್ ಕ್ವಶನ್ಗೆ ಆನ್ಸರ್ ಕೂಡ ಆಪ್ಷನ್ ಬಿ, ಫಿಫ್ತ್ ಕ್ವಶನ್ಗೆ ಆನ್ಸರ್ ಆಪ್ಷನ್ ಎ. ಈ ಎಲ್ಲ ಕ್ವಶನ್ಸ್ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲೇ ಬರುತ್ತೆ. ಮನಕುಲವೇ ತಾನೊಂದು ವಲಂ ಎಂದು ಹೇಳಿದವರು ಪಂಪ. ಭಾರತದ ಸಿಲಿಕಾನ್ ಕಣಿವೆ ಇರುವುದು ಕರ್ನಾಟಕದಲ್ಲಿ. ಆನ್ಸರ್ನ ಮಾಡಬೇಕಾದ್ರೆ ನೀವು ಆಪ್ಷನ್ ಬಿ ಅಂತ ನೀವು ಬರೆದು ಆಮೇಲೆ ಪಂಪ ಅಂತ ನೀವು ಬರಿಬೇಕಾಗುತ್ತೆ. ಈ ಥರ ಬರೆದ್ರೆ ಮಾತ್ರ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ನೀವು ಡೈರೆಕ್ಟಾಗಿ ಪಂಪ ಅಂತ ಬರೆಯೋಕ್ಕೆ ಹೋಗ್ಬೇಡಿ, ಅವರ ಆನ್ಸರ್ನ ವ್ಯಾಲ್ಯೂ ಮಾಡಲ್ಲ. ನೆಕ್ಸ್ಟ್ ಮೇನ್ ಸಿಕ್ಸ್ತ್ ಕ್ವಶನ್ಗೆ ಆನ್ಸರ್ ಆಪ್ಷನ್ ಸಿ, ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ನಗರ ಮುಂಬೈ. ಈ ಕ್ವಶನ್ ಸುಮಾರು ಸಲ ರಿಪೀಟ್ ಆಗಿದೆ. ಸೆವೆಂತ್ ಒಂದು ಕ್ವಶನ್, ಭಾರತದಲ್ಲಿ ಹಣಕಾಸು ವರ್ಷ ಪ್ರಾರಂಭ ಆಗೋದು ಏಪ್ರಿಲ್ ಒಂದರಿಂದ. ಇದು ಜನರಲ್ ಕ್ವಶನ್ ಅದು. ಏಯ್ತ್ ಒಂದು question text book question. Next ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಏಯ್ಟ್ ಕ್ವಶನ್ಸ್ ಇದೆ, ಈಚ್ ಕ್ಯಾರೀಸ್ ಒನ್ ಮಾರ್ಕ್ಸ್. ಭಾರತದ ರಾಷ್ಟ್ರಪತಿ ಹೆಸರು. ನೈನಿಂದ ಸಿಕ್ಸ್ಟೀನ್ ತನಕ ಇರೋ ಒನ್ ವರ್ಡ್ ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಏಯ್ಟ್ ಕ್ವಶನ್ಸ್ ಇರುತ್ತೆ, each carries two marks, eight two za sixteen. ಈ ಕ್ವಶನ್ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಎಕ್ಸಸೈಸ್ ಕ್ವಶನ್ಸ್ ಇರುತ್ತೆ ಅಲ್ವಾ, ಚಟುವಟಿಕೆ ಕ್ವಶನ್ಸು, ಅದೇ ಕ್ವಶನ್ಸ್ನ ಅವರು ಕೇಳಿರ್ತಾರೆ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಆನ್ಸರ್ ಇದೆ ಅಥವಾ ನೋಟ್ಸ್ ಬರ್ಸಿದ್ರೆ ನಿಮಗೆ ನೋಟ್ಸಲ್ಲೇ ಕೂಡ ನಿಮಗೆ ಆನ್ಸರ್ ಇದಕ್ಕೆ ಸಿಗುತ್ತೆ. ಇಪ್ಪತ್ನಾಲ್ಕನೇ ಕ್ವಶನ್ ತನಕ ನಿಮಗೆ ಟೋಟಲ್ ಸಿಕ್ಸ್ಟೀನ್ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಮೇಯ್ನಲ್ಲಿ ಈ ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇಲ್ಲಿ ಆಪ್ಷನ್ಸ್ ಇರುತ್ತೆ ನಿಮಗೆ, ನೈನ್ ಕ್ವಶನ್ಸ್ ಇರುತ್ತೆ, each carries two marks, total twenty seven questions. Twenty five ಕ್ವಶನ್ಗೆ ಆಪ್ಷನ್ ಇದೆ, ಟ್ವೆಂಟಿ ಸಿಕ್ಸ್ಗೂ ಇದೆ. ಎಲ್ಲ ಕ್ವಶನ್ಸು ಕೂಡ ಅವರು ಆಪ್ಷನ್ನ ಕೊಟ್ಟಿದ್ದಾರೆ. ಟ್ವೆಂಟಿ ನೈನಿಂದ ತರ್ಟಿ ಟು ತರ್ಟಿ ತ್ರೀ ತನಕ ಆಪ್ಷನ್ಸ್ನ ಅವರು ಕೊಟ್ಟಿಲ್ಲ. ನೆಕ್ಸ್ಟ್ ಮೇನಲ್ಲಿ ಎಂಟು ಹತ್ತು ವಾಕ್ಯಗಳಲ್ಲಿ ಬರಿಬೇಕು ನೀವು. ಇಲ್ಲಿ ನಾಲ್ಕು ಕ್ವಶನ್ಸ್ ಇದೆ, ಒಂದು question option, four four the sixteen. ಪ್ರತಿಯೊಂದು ಕ್ವಶನ್ಗೂ ನಾಲ್ಕು ಮಾರ್ಕ್ಸ್ ಬರುತ್ತೆ, total sixteen marks. Thirty four ಕ್ವಶನ್ಗೆ ಆಪ್ಷನ್ ಇದೆ. ನೆಕ್ಸ್ಟ್ ಇಂಡಿಯಾ ಮ್ಯಾಪ್, ಲಾಸ್ಟಲ್ಲಿ ಮ್ಯಾಪ್ ಕೆಲವೊಂದು ಪ್ಲೇಸಸ್ ನೇಮ್ನ ಅವರೇ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಮ್ಯಾಪಲ್ಲಿ ಕರೆಕ್ಟಾಗಿ ಫಿಲ್ ಮಾಡಬೇಕಾಗುತ್ತೆ. ಇದರಲ್ಲಿ ಕೊಟ್ಟಿರೋದು ಯಾವ್ದಾದ್ರು ಫೈ ಐದು ಪ್ಲೇಸಸ್ನ ಅವರು ಗುರುತಿಸಿ ಅಂತ ಅವ್ರು ನಿಮಗೆ ಕೊಟ್ಟಿರೋದು. ಮ್ಯಾಪ್ನ ಡ್ರಾ ಮಾಡಿದ್ರೆ ಒನ್ ಮಾರ್ಕ್ಸ್ ಇರುತ್ತೆ, ಪ್ಲೇಸಸ್ನ ಮಾರ್ಕ್ ಮಾಡಿದ್ರೆ ಫೋರ್ ಮಾರ್ಕ್ಸ್. ಟೋಟಲ್ ನಿಮಗೆ ಇಲ್ಲಿ ಫೈವ್ ಮಾರ್ಕ್ಸ್ ಸಿಗುತ್ತೆ. Thank you.